ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ರಾಜ್ಯಕ್ಕೆ ಇಬ್ಬರು ಮುಖ್ಯಮಂತ್ರಿಗಳನ್ನ ಕೊಟ್ಟಿರುವಂತಹ ಕ್ಷೇತ್ರಗಳಲ್ಲಿ ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರವು ಒಂದಾಗಿದೆ. ಕಳೆದ 16 ವರ್ಷಗಳಿಂದ ಈ ವಿಧಾನಸಭೆ ಕ್ಷೇತ್ರವು ಕೇಸರಿ ಪಡೆಯ ಕ್ಷೇತ್ರವಾಗಿದೆ. 2008ರಿಂದ ಕೇಸರಿ ಪಡೆಯ ಕಮಲದ ಲಾಂಛನದಿಂದ ಗೆದ್ದು ಬರುತ್ತಿರುವ ಬಸವರಾಜ ಬೊಮ್ಮಾಯಿ ಶಿಗ್ಗಾವಿಯನ್ನ ಬಿಜೆಪಿಗೆ ಗಿಫ್ಟ್ ಮಾಡ್ತಾ ಇದ್ದಾರೆ. 18ನೇ ಲೋಕಸಭೆ ಪ್ರವೇಶಿಸುವುದರಿಂದ ಬೊಮ್ಮಾಯಿ ತಮ್ಮ ಶಾಸನಸಭೆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಆದ್ದರಿಂದ ಈಗ ಶಿಗ್ಗಾವಿಯಲ್ಲಿ ಉಪಚುನಾವಣೆಯ ರಾಜಕೀಯದ ಗಾಳಿ ಬೀಸಲಿದೆ. ಆದರೆ ಈಗ ಈ ಕ್ಷೇತ್ರವನ್ನ ತನ್ನ ವಶಕ್ಕೆ ಸೆಳೆದುಕೊಳ್ಳಲು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪ್ರತಿಷ್ಠೆಯ ಚುನಾವಣಾ ಕಣವನ್ನಾಗಿ ಸ್ವೀಕರಿಸಿದೆ. ಗೆದ್ದೇ ಬಿಡಬೇಕು ಅಂತ ಭಾರಿ ಕಸರತ್ತು ಕೂಡ ನಡೆಸ್ತಾ ಇದೆ. ಹಾವೇರಿ ಜಿಲ್ಲೆಯ ಈ ಶಿಗ್ಗಾವಿ ಕ್ಷೇತ್ರ 16 ವರ್ಷಗಳ ಮೊದಲು, ಅಂದರೆ 2008ಕ್ಕೂ ಹಿಂದಿನ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿಡಿತದಲ್ಲಿ. ಈ ಕ್ಷೇತ್ರದ ಮತದಾರರು ತಮ್ಮನ್ನ ಪ್ರತಿನಿಧಿಸುವ ಸರದಾರನನ್ನ ವಿಧಾನಸಭೆಗೆ ಕಳಿಸಿಕೊಟ್ಟವರಲ್ಲಿ ಎಸ್ ನಿಜಲಿಂಗಪ್ಪ ಮತ್ತು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿ ರಾಜ್ಯಕ್ಕೆ ಸೇವೆ ಸಲ್ಲಿಸಿದ್ದಾರೆ ಎಂಬುದು ಶಿಗ್ಗಾವಿ ಕ್ಷೇತ್ರಕ್ಕೆ ಹೆಮ್ಮೆಯ ಮಾತು. 2008ರಿಂದ ಇಲ್ಲಿಯ ತನಕ 4 ಸಲ ಶಿಗ್ಗಾವಿಯಿಂದ ಬೊಮ್ಮಾಯಿ ಬಸವರಾಜರು ವಿಧಾನಸಭೆಗೆ ಪ್ರವೇಶಿಸಿದ್ದಾರೆ. ಇತ್ತೀಚೆಗೆ 2023ರ ವಿಧಾನಸಭೆ ಚುನಾವಣೆಯಲ್ಲಿ ಸಹ ಬಸವರಾಜ ಬೊಮ್ಮಾಯಿ ಸ್ಪರ್ಧಿಸಿ ಗೆದ್ದು ಶಾಸಕರಾಗಿದ್ದರು. 18ನೇ ಲೋಕಸಭೆಯಲ್ಲಿ ಎಂಪಿ ಆಗಿರುವ ಬಸವರಾಜ ಬೊಮ್ಮಾಯಿ ಶಾಸಕನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಲೋಕಸಭೆಯಲ್ಲಿ ಮೋದಿ ಸರ್ಕಾರದ ಸಂಖ್ಯಾಬಲವಾಗಿ ನಿಂತಿದ್ದಾರೆ. ಆದ್ದರಿಂದ ಈಗ ಶಿಗ್ಗಾವಿಗೆ ಉಪಚುನಾವಣೆ ಬಂದು ಬಿಟ್ಟಿದೆ. ಪ್ರೇಕ್ಷಕರೇ, ಉಪಚುನಾವಣೆಯ ಶಿಗ್ಗಾವಿ ಟಿಕೆಟ್ ತನ್ನ ಪುತ್ರನಿಗೆ ಕೊಡಬೇಕು ಅಂತ ತಾನು ವರಿಷ್ಠರ ಮುಂದೆ ದುಂಬಾಲು ಬಿದ್ದಿಲ್ಲ. ತನ್ನ ಮಗನಿಗೆ ಬಿಸಿನೆಸ್ ನಲ್ಲಿ ಹೆಚ್ಚು ಆಸಕ್ತಿ ಇದೆ, ರಾಜಕೀಯಕ್ಕೆ ಬರುವುದು ಬೇಡವೆಂದು ಬಸವರಾಜ ಬೊಮ್ಮಾಯಿ ಹೇಳಿಕೊಳ್ತಾ ಇದ್ದಾರೆ. ಆಗಿದ್ದರೂ ಸಹ ಟಿಕೆಟ್ ವಿಚಾರ ರಂಗೇರುತ್ತಿರುವ ಉಪಚುನಾವಣೆಯ ಈ ದಿನಗಳಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಹೆಸರು ಮುನ್ನೆಲೆಗೆ ಬಂದು ಬಿಟ್ಟಿದೆ. ಇದೇ ವೇಳೆ ಈ ಕ್ಷೇತ್ರದಿಂದ ಸ್ಪರ್ಧಿಸಲು ಮಾಜಿ ಮಂತ್ರಿ ಮುರುಗೇಶ್ ನಿರಾಣಿ ಕೂಡ ಟಿಕೆಟ್ ಪ್ರಯತ್ನದಲ್ಲಿದ್ದಾರೆ. ಇದೇ ವೇಳೆ ಈ ಕ್ಷೇತ್ರದ ಸರ್ದಾರನಾಗಲು ಬಿಜೆಪಿಯ ಕಮಲದ ಟಿಕೆಟ್ಗಾಗಿ ಸುಮಾರು 57 ಜನ ಅರ್ಜಿ ಹಾಕಿ ಬಕಪಕ್ಷಿಯಂತೆ ಕಾದು ಕುಳಿತಿದ್ದಾರೆ. ವೀಕ್ಷಕರೇ, ಶಿಗ್ಗಾವಿ ಕ್ಷೇತ್ರದಲ್ಲಿ ಲಿಂಗಾಯತರು ಮತ್ತು ಮುಸಲ್ಮಾನರ ಮತಗಳೇ ನಿರ್ಣಾಯಕವಾಗಿವೆ. ಕ್ಷೇತ್ರದಲ್ಲಿ ಒಟ್ಟು 2,36,000 ಮತದಾರರು ಇದ್ದರೆ ಇವರಲ್ಲಿ 80,000 ಲಿಂಗಾಯತರು ಮತ್ತು 60,000 ಮುಸಲ್ಮಾನ ಮತದಾರರಿದ್ದಾರೆ. ಕರ್ನಾಟಕದಲ್ಲಿ ನಡೆಯುತ್ತಿರುವ ಉಪಚುನಾವಣೆಗಳಲ್ಲಿ ಎಲ್ಲಾ 3 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿ ಕ್ಲೀನ್ ಸ್ವೀಪ್ ಮಾಡುವಂತೆ ಡಿಕೆ ಶಿವಕುಮಾರ್ ಅಂಡ್ ಟೀಮಿಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕಟ್ಟಾಜ್ಞೆ ಹೊರಡಿಸಿದೆ. ಆದುದರಿಂದ ಚನ್ನಪಟ್ಟಣ, ಶಿಗ್ಗಾವಿ ಮತ್ತು ಸಂಡೂರು ಕ್ಷೇತ್ರಗಳನ್ನ ತನ್ನ ಹಿಡಿತಕ್ಕೆ ಪಡೆಯಲು ಕಾಂಗ್ರೆಸ್ಗೆ ಆಪತ್ ರಕ್ಷಕನಾಗಿರುವ ಬಂಡೆ ಬಿರುದಾಂಕಿತ ಡಿಕೆ ಶಿವಕುಮಾರ್ ತಮ್ಮ ಅಭ್ಯರ್ಥಿಗಳ ಗೆಲುವಿಗೆ ರಣತಂತ್ರ ರೂಪಿಸ್ತಾ ಇದ್ದಾರೆ. ಮತ್ತೊಂದೆಡೆ ಬಿಜೆಪಿ ಶಿಗ್ಗಾವಿ ಉಳಿಸಿಕೊಳ್ಳಲು ಸಂಡೂರು ಕ್ಷೇತ್ರವನ್ನ ಆಡಾನ್ ಮಾಡಿಕೊಳ್ಳಲು ಪ್ರತಿ ತಂತ್ರ ಹಣಿತಾ ಇದೆ. ಎನ್ಡಿಎ ಮೈತ್ರಿ ಪಕ್ಷವಾಗಿರುವ ಜೆಡಿಎಸ್ ತನ್ನ ಪ್ಯಾಕೆಟ್ನಲ್ಲಿ ಇರುವಂತಹ ಚನ್ನಪಟ್ಟಣ ಕ್ಷೇತ್ರವನ್ನ ಮೈತ್ರಿ ಪಕ್ಷದ ಅಭ್ಯರ್ಥಿಯೇ ಗೆದ್ದು ಮತ್ತೊಮ್ಮೆ ವಿಧಾನಸಭೆಗೆ ಪ್ರವೇಶ ಮಾಡಲು ಶತಾಯುಗತಾಯ ಪ್ರಯತ್ನಿಸುತ್ತಿದೆ. ಕರ್ನಾಟಕದಲ್ಲಿ ಉಪಚುನಾವಣೆ ನಡೆಯುತ್ತಿರುವ ಶಿಗ್ಗಾವಿ, ಸಂಡೂರು ಮತ್ತು ಚನ್ನಪಟ್ಟಣ ವಿಧಾನಸಭೆ ಕ್ಷೇತ್ರಗಳಲ್ಲಿ ತಮ್ಮ ತಮ್ಮ ಪಾರುಪತ್ಯ ದಾಖಲಿಸಿಕೊಳ್ಳಲು, ಈ ಕ್ಷೇತ್ರಗಳನ್ನ ತಮ್ಮ ವಶಕ್ಕೆ ಪಡೆಯಲು ಅಥವಾ ಉಳಿಸಿಕೊಳ್ಳಲು ಕಾಂಗ್ರೆಸ್ ಮತ್ತು ಜೆಡಿಎಸ್, ಬಿಜೆಪಿ ಮೈತ್ರಿ ಪಕ್ಷಗಳು ಜಾತಿ ಧರ್ಮಗಳ ಅಸ್ತ್ರವನ್ನ ಬೀಸುತ್ತಾ ಪೈಪೋಟಿಗೆ ಇಳಿಯಲಿವೆ. ಪ್ರೇಕ್ಷಕರೇ, ಈಗ ಮತ್ತೊಮ್ಮೆ ಹೆಂಡ ಮತ್ತು ಹಣದ ಆಮಿಷ ಮುನ್ನೆಲೆಗೆ ಬರಲಿದೆ. ಕ್ಷಣಿಕ ಸುಖಕ್ಕೆ ತಮ್ಮ ಅಮೂಲ್ಯ ಮತಗಳನ್ನ ಪ್ರಬುದ್ಧ ಮತದಾರ ಮಾರಿಕೊಳ್ಳದಿರುವುದು ವಿಕಸಿತ ಭಾರತಕ್ಕೆ ಕರ್ನಾಟಕದ ಕೊಡುಗೆಯಾಗಬಲ್ಲದು. ಈ ಮೂರು ಕ್ಷೇತ್ರಗಳ ಮತದಾರರು ತಪ್ಪದೇ ತಮ್ಮ ಹಕ್ಕು ಚಲಾಯಿಸಿ ಜನಪರ ಕಾಳಜಿ ಇರುವ ನಾಯಕನನ್ನ ಆರಿಸಿಕೊಳ್ಳುವುದು ಅಷ್ಟೇ ಜವಾಬ್ದಾರಿಯುತ ಕರ್ತವ್ಯವಾಗಿದೆ. Political bureau, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.